SAHITHYA SAMMELANA ಇದು ಎಂಬತ್ತೇಳನೇದು. ಈ ಎಂಬತ್ತೇಳು ಸಮ್ಮೇಳನಗಳಲ್ಲೂ ಕೂಡ ಒಂದಲ್ಲ ಒಂದು ರೀತಿಯ ನಿರ್ಣಯಗಳನ್ನು ಕೈಗೊಂಡು ಅದನ್ನು ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸವನ್ನು ಸಾಹಿತ್ಯ ಪರಿಷತ್ ಮಾಡ್ತಾ ಇದೆ. ಆದರೆ ಆ ನಿರ್ಣಯಗಳು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬಂದವೋ ಇಲ್ವೋ ಅನ್ನೋದ್ರ ಬಗ್ಗೆ ಅಷ್ಟು ಸ್ಪಷ್ಟವಾದಂಥ ಯಾವುದೇ ಅಭಿಪ್ರಾಯಗಳನ್ನು ಹೇಳೋದಕ್ಕಾಗಲ್ಲ. ಆದರೂ ಕನ್ನಡದ ಪರವಾಗಿ ಯಾರೋ ಮಾತಾಡ್ತಾ ಇದ್ದಾರೆ, ಒಂದು ಸಾವಿರಾರು ಜನ ಒಟ್ಟಿಗೆ ಕನ್ನಡಿಗರು ಸೇರಿ ಇಂಥ ಮಾತುಗಳನ್ನ ಕೇಳ್ತಾರೆ, ಸರ್ಕಾರದ ಮೇಲೆ ಒಂದು ಒತ್ತಡವನ್ನು ಹೇರ್ತಾರೆ ಅನ್ನೋಂಥ ಒಂದು ಅಭಿಪ್ರಾಯ ಸೃಷ್ಟಿಯಾಗುತ್ತಲ್ಲ, ಇದು ಬಹಳ ಮುಖ್ಯ. ಇವತ್ತು ನಮ್ಮ ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಭಾಷೆ, ಆಮೇಲೆ ನಾಡಿನ ಸಮಸ್ಯೆಗಳು ಇವೆಲ್ಲದರ ಮೇಲೆ ಬೆಳಕು ಚೆಲ್ಲೋಂಥದ್ದಿದೆಯಲ್ಲ, ಅದು ಬಹಳ ಮುಖ್ಯ. ಯಾಕೆಂದರೆ ಮೊದಲು ಇಂಥದ್ದೊಂದು ಸಮಸ್ಯೆ ಇದೆ ಅಂತ ಗುರುತಿಸ್ಕೊಂಡಾಗ ಮಾತ್ರ ಅದರ ಪರಿಹಾರಕ್ಕೆ ಆ ಇದಕ್ಕೆ ಸಂಬಂಧಪಟ್ಟಂಥವರು, ಅಧಿಕಾರ ವರ್ಗದವರು ಅಥವಾ ರಾಜಕಾರಣಿಗಳು, ಮಂತ್ರಿಗಳು ಅವ್ರು ಪ್ರಯತ್ನ ಮಾಡ್ತಾರೆ. ಸಮಸ್ಯೆ ಇದೆ ಅಂತ ಹೇಳೋರೇ ಇಲ್ಲ ಅಂತಂದಾಗ ಅದು ಕಷ್ಟ ಆಗುತ್ತೆ. ಇನ್ನೊಂದು ನೋಡಿ, ಬಹುಶಃ ನೀವು ಸಮಾಜದ ಯಾವುದೇ ಕ್ಷೇತ್ರದ ವ್ಯಕ್ತಿಯನ್ನು ಕೇಳಿದ್ರೂ ಸಾಹಿತಿಗಳಷ್ಟು ನಿರ್ಭಿಡೆಯಿಂದ ನಿಷ್ಪಕ್ಷಪಾತವಾಗಿ ಯಾವುದೇ ಸಮಸ್ಯೆಯ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹೇಳಲ್ಲ. ನೀವು ಸಿನಿಮಾ ನಟರಿಗೆ ಕೇಳಿದ್ರೆ ಅವ್ರಿಗೆ ಅದ್ರ ಬಗ್ಗೆ ಅಷ್ಟು ಆಳವಾದ ಜ್ಞಾನ ಇರಲ್ಲ. ಆಮೇಲೆ ನೀವು ಯಾರೋ ವ್ಯಾಪಾರಿಗಳನ್ನೋ ಮತ್ತೊಬ್ಬರನ್ನೋ ಅಧಿಕಾರಿಗಳನ್ನೋ ಸರ್ಕಾರಿ ನೌಕರರನ್ನೋ ಕೇಳಿದ್ರೆ ಅವರು ಕೂಡ ಹೇಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಆದರೆ ಸಾಹಿತಿಗಳಿಗೆ ಆ ಥರದ್ದು ಯಾವುದೇ ಭಯ ಇರಲ್ಲ. ಅವರು ಅಧ್ಯಯನ ಮಾಡಿರ್ತಾರೆ. ಬೇಸಿಕಲಿ ಮನುಷ್ಯರ ಕಷ್ಟ ಸುಖಗಳ ಬಗ್ಗೆ ಆಳವಾದಂಥ ಅಧ್ಯಯನವನ್ನು ಮಾಡಿ ಒಂದು ಸಂವೇದನೆ ಅನ್ನೋದು ಸಾಹಿತಿಗಳಲ್ಲಿ ಬೆಳೆದಿರುತ್ತೆ. ಹಾಗಾಗಿ ಅವರು ನೇರವಾಗಿ ದಿಟ್ಟವಾಗಿ ಪ್ರಶ್ನೆಗಳನ್ನ ಮಾಡ್ತಾರೆ. ಈ ಪ್ರಶ್ನೆ ಕನ್ನಡಿಗರಿಗೆ ಬಹಳ ಮುಖ್ಯವಾದಂಥ ಒಂದು ನೆಲೆಯನ್ನು, ಭದ್ರತೆಯನ್ನು ಒದಗಿಸುತ್ತೆ ಅನ್ನೋದು ನನ್ನ ನಿರೀಕ್ಷೆ.